ಎಲ್ಲ ಕೆಲಸ ಆಗ್ತಾ ಉಂಟು. ಯಾವ ರೀತಿ ಆಗುತ್ತೆ ನೋಡಿ, ಮನೆ ಫುಲ್ಲು ಕಿರಿಕಿರಿ ಆಗುತ್ತೆ. ಕೆಲಸ ಮುಗಿದ ಮೇಲೆ ಇದೆಲ್ಲ ನಮಗೆ ಕೆಲಸ ಕ್ಲೀನ್ ಮಾಡೋದಿಲ್ಲ. ನಾನಂದರೆ ಇಲ್ಲಿ ಎಕ್ಸ್ಟ್ರಾ ಇದು ಮಾಡಿಸಿದ್ವಿ ಫ್ರಿಜ್ ಎಲ್ಲ ಇಡಲಿಕ್ಕೆ. ಈಗ ಬ್ಲ್ಯಾಕ್ ಪಟ್ಟಿ ಆಗಬೇಕು. ಇದು ಓವನ್ ಇದ್ದು, ಒಂದು ಓವನ್ ಇಲ್ಲಿ ಇಟ್ಟಿದ್ದಾರೆ ತೆಗೆದು, ಅದಕ್ಕೆ ಸರಿ ಇದಾಗಬೇಕು ಕರೆಂಟಿದ್ದು. ಇಲ್ಲಿ ಗ್ಲಾಸ್ ಬರುತ್ತೆ, ಮತ್ತು ಇಲ್ಲಿ ಕೂಡ ಗ್ಲಾಸ್ ಬರುತ್ತೆ, ಇಲ್ಲಿ ಫ್ರಿಜ್ ಬರುತ್ತೆ, ಒಳಗಡೆ ಹೋಗುತ್ತೆ ಕಂಪ್ಲೀಟ್. ಆವಾಗ ಶೀಲ್ಡ್ ಆಗುತ್ತೆ, ಇದೆಲ್ಲ ಕವರ್ ಆಗುತ್ತೆ. ಆಮೇಲೆ ಈ ಸೈಡ್ ನಮಗೆ ಇದು ಮಾಡಲಿಕ್ಕೆ ಅಂತ ಗೊತ್ತುಂಟಾ, ಕ್ರೋಕರೀಸ್ ಯಾವುದು ಗ್ಲಾಸ್ ಇರುತ್ತೆ ನೋಡಿ, ವೈನ್ ಗ್ಲಾಸ್ ಅದೆಲ್ಲ ಅದೇ ಇಡಲಿಕ್ಕೆ. ಆದರೆ ನನಗೆ ಇದು ಡೋರ್ ತುಂಬ ಪಟ್ಟಿ ತುಂಬ ದಪ್ಪ ಅಂತ ಎನಿಸ್ತು, ಅದಕ್ಕೆ ಇದು ತೆಗೆದು ಗ್ಲಾಸ್ ಡೋರ್ ಹಾಕುದಂತ ಹೇಳಿ ಎನಿಸಿದ್ವಿ, ಡೋರ್ ಬೇಡ ಅಂತ ಹೇಳಿ. ತುಂಬ ದಪ್ಪ ಆಯಿತು ನೋಡಿ ಇದು ಪಟ್ಟಿ, ಇಟ್ಟಿದ್ದು ವಸ್ತು ಸ್ವಲ್ಪ ಕಾಣುತ್ತೆ, ಇಷ್ಟೇ ಬರುತ್ತೆ ಗ್ಲಾಸ್, ಅದಕ್ಕೆ ಇದು ಬೇಡ ಅಂತ ಹೇಳಿ ಡೋರ್.
ಕಾಡುವಂತಿಗೆ.
ಈಗ ಎಲ್ಲ ಕ್ಲೀನಿಂಗ್ ಆಯಿತು, ಅಂದರೆ ಗುಡಿಸೆ ಎಲ್ಲ ಆಯಿತು. ಇನ್ನು ಒರೆಸ್ಬೇಕು. ಒರೆಸೋದೇ ದೊಡ್ಡ ಕೆಲಸ, ಕಿರಿಕಿರಿ ಆಗೋದು ಯಾವಾಗಲೂ ನಮಗೆ ಮನೆಯಲ್ಲಿ. ಯಾಕೆಂದರೆ ಒಮ್ಮೆ ಒರೆಸಿದ್ರೆ ಸಾಕಾಗಲ್ಲ, ಕೆಲವೊಮ್ಮೆ ಕೆಲವರದ್ದು ಮನೆ ಎಷ್ಟು ಒರೆಸ್ತೀವಿ ಅಷ್ಟು ಗಲೀಜು ಆಗ್ತಾನೇ ಇರುತ್ತೆ. ಪದೇ ಪದೇ ನಾವು ಮಾಡಿದ ಕೆಲಸವನ್ನು ಮಾಡ್ತಾನೆ ಇರಬೇಕು, ಮಾಡ್ತಾನೆ ಇರಬೇಕು. ಆದರೆ ನನ್ನ ಹತ್ರ ಒಂದು ಬೆಸ್ಟ್ ಪ್ರಾಡಕ್ಟ್ ಇದೆ, ಅದು ಇವತ್ತು ನಾನು ಹೇಗೂ ಈಗ ಒರೆಸ್ಲಿಕ್ಕೆ ಉಂಟಲ್ವಾ, ಹಾಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ. ಸುಮಾರು ಟೈಮಿಂದ ಉಂಟು ಇದು ನನ್ನ ಹತ್ರ, ಆದರೆ ನಾನು ತೋರಿಸಿರಲಿಲ್ಲ, ಸಮಯನೇ ಸಿಗಲಿಲ್ಲ. ಇವತ್ತೊಂದು ಒಳ್ಳೆ ಟೈಮ್ ಸಿಕ್ತು ನನಗೆ, ಹಾಗೆ ತೋರಿಸಿ ಬಿಡ್ತೀನಿ ಅಂತ ಹೇಳಿ ಎನಿಸಿದ್ದೀನಿ. ಯಾವುದು ಅಂತ ಹೇಳಿ ಅದೀಗ ತೋರಿಸ್ತೀನಿ. ಇದರಿಂದ ಏನು ಗೊತ್ತುಂಟಾ, ನಿಮ್ಮದು ಒರೆಸೋದುಂಟು ನೋಡಿ, ತುಂಬ ಈಸಿಯಾಗಿ ಆಗೋಗುತ್ತೆ, ನಾವು ಕಷ್ಟ ಪಡಬೇಕಂತಲೇ ಇಲ್ಲ. ವರ್ಕಿಂಗ್ ವಿಮೆನ್ಸ್ ಇರಲಿ, ಮನೆಯಲ್ಲಿ ನಾವು ಹೌಸ್ ವೈಫ್ಸ್ ಇರಲಿ, ನಮಗೆಲ್ಲ ಇದು ತುಂಬ ಈಸಿ ಆಗುತ್ತೆ. ಹಾಗೂ ನಮ್ಮ ಟೈಮ್ ಕೂಡ ಉಳಿಯುತ್ತೆ. ಆ ಒರೆಸುವ ಕೆಲಸದಿಂದ ಉಳಿದ ಟೈಮ್ ಇರುತ್ತೆ ನೋಡಿ, ಬೇರೆ ಯಾವುದಕ್ಕಾದರೂ ನಾವು ಯುಟಿಲೈಸ್ ಮಾಡ್ಬೋದು, ಅಥವಾ ನಮಗೋಸ್ಕರ ನಾವು ಇಡ್ಬೋದು ಆ ಟೈಮನ್ನು. ಹಾಗಾಗಿ ನಾನು ತೋರಿಸ್ತೀನಿ ಒಂದು ಬೆಸ್ಟ್ ಪ್ರಾಡಕ್ಟ್.
ನಾನು ತರಿಸಿದ್ದೀನಿ Agaro Regency electric spin mop. ಇದೊಂದು ರೀಚಾರ್ಜೆಬಲ್ ಮೋಪ್ ಆಗಿದ್ದು ಇದರಲ್ಲಿ ವಾಟರ್ ಸ್ಪ್ರೇ ಕೂಡ ಆಗುತ್ತೆ. ಈ ರೀತಿ ಇರುತ್ತೆ ಇದು ಬರುವಾಗ. ಆಮೇಲೆ ಇದನ್ನು ನಾವು ಇನ್ಸ್ಟಾಲ್ ಮಾಡಿದರೆ ಆಯಿತು. ಈಸಿ ಇನ್ಸ್ಟಾಲೇಷನ್, ನಾನು ತೋರಿಸ್ತೀನಿ ನಿಮಗೆ ತುಂಬ ಸುಲಭವಾಗಿ. ನೋಡಿ, ಈ ರೀತಿ ವಯರ್ ಇರುತ್ತೆ, ಇದನ್ನು ಇದರ ಒಳಗೆ ಈ ರೀತಿ ಹಾಕೋದು, ಹಾಕಿ ಇನ್ನೊಂದು ಕಡೆಯಿಂದ ಅದು ಹೊರಗೆ ಬರುತ್ತೆ. ಆಮೇಲೆ ನೋಡಿ, ಈ ರೀತಿ ಬಟನ್ ಕೊಟ್ಟಿದ್ದಾರೆ, ಇದನ್ನು ನೀವು ಪ್ರೆಸ್ ಮಾಡಿ ಒಳಗೆ ಇದು ಮಾಡಿದರೆ ಇದು ಲಾಕ್ ಆಗುತ್ತೆ. ನೋಡಿ, ಇದನ್ನು ಇದಕ್ಕೆ ಈ ರೀತಿ ಹಾಕಿದರೆ ಆಯಿತು.
ಆಮೇಲೆ ಇದು ರೆಡಿ ಆಗುತ್ತೆ. ಇದರ ಹ್ಯಾಂಡಲ್ ನೀವು ನೋಡ್ಬೋದು, 180 ಡಿಗ್ರಿ ತನಕ ಇದು ತಿರುಗುತ್ತೆ. ರೈಟ್, ಲೆಫ್ಟ್, ಸೈಡ್ ಯಾವ ರೀತಿ ಕೂಡ ನೀವು ಇದನ್ನು ಮಾಡ್ಬೋದು. ಇಲ್ಲೊಂದು ಸಣ್ಣ ನೋಬ್ ಕೊಟ್ಟಿದ್ದಾರೆ. ಇದರಲ್ಲಿ ನಾವು 175 ml ಅಷ್ಟು ನೀರನ್ನು ಹಾಕ್ಬೋದು. ಇದು ಈ ಮಾಪ್ನ ಬಾಟಮ್ ಪ್ಯಾಡ್. ಎರಡು ಪ್ಯಾಡ್ ಬರುತ್ತೆ ಇದರಲ್ಲಿ, ಅಂದರೆ ಒಂದು ಇದಾದರೆ ಇನ್ನೊಂದು ನೀವು ಯೂಸ್ ಮಾಡ್ಬೋದು. ಇದು ತೆಗಿಲಿಕ್ಕೆ ಹಾಕಲಿಕ್ಕೆಲ್ಲ ತುಂಬ ಈಸಿ ಇದೆ, ನೋಡ್ಬೋದು ನೀವು. ಇದೇ ರೀತಿ ಎರಡು ಸಿಗುತ್ತೆ, ಒಂದು ಕ್ಲೀನ್ ಮಾಡಿ ಇಡುವಾಗ ಇನ್ನೊಂದನ್ನು ನೀವು ಹಾಕ್ಬೋದು. ತುಂಬ ಈಸಿ ಇದು ಹಾಕಲಿಕ್ಕೆ, ನೋಡ್ಬೋದು. ಜಸ್ಟ್ ಇದನ್ನು ಈ ರೀತಿ ಪ್ರೆಸ್ ಮಾಡಿದರೆ ಸಾಕು, ಇದು ಅಂಟುತ್ತೆ, ಚೂರು ಕೂಡ ಕಷ್ಟ ಇಲ್ಲ. ನೀರು ಹಾಕಲಿಕ್ಕೆ ಈ ರೀತಿ ಒಂದು ಮೆಜರ್ಮೆಂಟ್ ಕಪ್ ಕೊಟ್ಟಿದ್ದಾರೆ, ನೋಡ್ಬೋದು. ಈಸಿ ಆಗುತ್ತೆ ಇದರಿಂದ ನೀರನ್ನು ಹಾಕಲಿಕ್ಕೆ. ಇದರೊಳಗೆ ನೋಡಿ, ಇದರೊಳಗೆ ನೀವು ನಿಮ್ಮ ಫ್ಲೋರ್ ಕ್ಲೀನರ್ ಕೂಡ ಹಾಕ್ಬೋದು. ಇದರ ಕೋಲು ನಿಮ್ಮ ಸೈಜಿಗೆ ಎಷ್ಟು ಬೇಕು ನೋಡಿ ಅಷ್ಟು ನೀವು ಅಡ್ಜಸ್ಟ್ ಕೂಡ ಮಾಡ್ಬೋದು. ಇಲ್ಲಿ ನಿಮಗೆ ಒಂದು ವಾಟರ್ ಸ್ಪ್ರೇ ಬಟನ್ ಹಾಗೊಂದು ಪವರ್ ಬಟನ್ ಇದೆ. ಪವರ್ ಬಟನ್ ಕ್ಲಿಕ್ ಮಾಡಿದರೆ ಇದು ಆನ್ ಆಗುತ್ತೆ. ಇದು ನಿಮಗೆ 150 RPM ಸ್ಪೀಡಲ್ಲಿ ತಿರುಗುತ್ತೆ. ಹಾಗಾಗಿ ನಿಮ್ಮ ಫ್ಲೋರ್ ಈಸಿಯಾಗಿ ಕ್ಲೀನ್ ಆಗುತ್ತೆ. ವಾಟರ್ ಸ್ಪ್ರೇ ಬಟನ್ ಕ್ಲಿಕ್ ಮಾಡಿದರೆ ಈ ರೀತಿ ನೋಡಿ ನಿಮಗೆ ನೀರು ಬರುತ್ತೆ. ಮುಂದ್ಗಡೆ ಇದಕ್ಕೆ LED light ಕೊಟ್ಟಿದ್ದಾರೆ. ಇದರಿಂದ ಏನಾಗುತ್ತೆ ಗೊತ್ತುಂಟ, ಕೋಣೆ ಕೋಣೆಯಲ್ಲಿ ನಿಮಗೆ ಕಾಣದ ಜಾಗದಲ್ಲಿ ಕೂಡ ನೀವು ಈಸಿಯಾಗಿ ಕ್ಲೀನ್ ಮಾಡ್ಬೋದು. ನೀವು ಪ್ರೆಷರ್ ಹಾಕಬೇಕಂತ ಇಲ್ಲ, ತಾನಾಗಿ ಅದು ಮುಂದೆ ಹೋಗ್ತಾನೆ ಇರುತ್ತೆ. ಹಾಗೂ ಸೋಫಾದ ಅಡಿಯಲ್ಲೆಲ್ಲ ಯಾವ ರೀತಿ ಒಳಗಡೆ ಹೋಗುತ್ತೆ ನೋಡ್ಬೋದು. ನಾರ್ಮಲಾಗಿ ನಮಗೆ ಇಲ್ಲೆಲ್ಲ ಕ್ಲೀನ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ಆದರೆ ಇದು ತುಂಬ ಈಸಿಯಾಗಿ ಕ್ಲೀನ್ ಮಾಡಿ ಕೊಡುತ್ತೆ. ನಿಮ್ಮ ಮನೇಲಿ ತುಂಬ ಫರ್ನಿಚರ್ ಎಲ್ಲ ಇದೆ ಆದರೆ ಇಂಥದ್ದೆಲ್ಲ ನಿಮಗೆ ತುಂಬ ಬೆಸ್ಟ್. ಹಾಗೂ ಇದರ ಲೈಟ್ ನೀವು ನೋಡ್ಬೋದು, ಒಳಗಡೆ ಏನೇ ಕೊಳೆ ಇದ್ದರೂ ಅದನ್ನು ತೋರಿಸುತ್ತೆ ಹಾಗೂ ನೀವು ಈಸಿಯಾಗಿ ಕ್ಲೀನ್ ಮಾಡ್ಬೋದು. ನೀವು ಜಾಸ್ತಿ ಬಗ್ಬೇಕು, ಪ್ರೆಷರ್ ಹಾಕಬೇಕು, ಅದು ಯಾವುದೇ ಕೆಲಸ ಇಲ್ಲ. ತುಂಬ ಈಸಿಯಾಗಿ ನೋಡಿ ಇದು ನೆಲ ಒರೆಸ್ತಾನೆ ಹೋಗುತ್ತೆ. ನಿಮ್ಮ ಸೈಜಿಗೆ ಎಷ್ಟು ಬೇಕು ಅಷ್ಟು ಅಡ್ಜಸ್ಟ್ ಮಾಡಿ ಹಾಗೂ ನಿಮ್ಮ ಕೆಲಸವನ್ನು ಸ್ಮೂದಾಗಿ ಮಾಡ್ತಾನೆ ಹೋಗಿ. ಕಿಚನಲ್ಲಿ ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಪದೇ ಪದೇ ಏನಾಗ್ತವೋ ಏನು ಬೀಳ್ತಾನೆ ಇರುತ್ತೆ. ಅದನ್ನು ಕೂಡ ಈ ಅಗಾರೋ ರೀಜೆನ್ಸಿ ಎಲೆಕ್ಟ್ರಿಕ್ ಮೋಪಿಂದ ಈಸಿಯಾಗಿ ಕ್ಲೀನ್ ಮಾಡ್ಬೋದು. ತುಂಬ ಡ್ರೈ ಇದ್ದಲ್ಲಿ ಎಲ್ಲ ನೀವು ಸ್ಪ್ರೇ ಕೂಡ ಮಾಡ್ಬೋದು. ಆದರೆ ಇದು ತುಂಬ ನಿಧಾನವಾಗಿ ಹೋಗುತ್ತೆ. ಹಾಗಾಗಿ ಪೇಷನ್ಸ್ ಇದ್ದರೆ ನಿಮ್ಮ ಹತ್ರ ಖಂಡಿತವಾಗ್ಲೂ ಇಂಥದ್ದೆಲ್ಲ ನೀವು ತಗೊಳ್ಬೋದು. ನಿಮಗೆ ತುಂಬ ಸುಸ್ತಾಗಲ್ಲ ಹಾಗೂ ಯಾರು ಕೂಡ ಇದನ್ನು ಆಪ್ರೇಟ್ ಮಾಡ್ಬೋದು. ನಿಮ್ಮದೆಲ್ಲ ಒರೆಸಿ ಆಗಿದ್ದೆ ಈ ಬಾಟಮ್ ಪ್ಯಾಡನ್ನು ಈಸಿಯಾಗಿ ರಿಮೂವ್ ಮಾಡಿ ಹಾಗೂ ನೀವು ವಾಶ್ ಮಾಡಲಿಕ್ಕೆ ಹಾಕಿ. ಹಾಗೂ ನೆಕ್ಸ್ಟ್ ಇದು ಇನ್ನೊಂದು ಕೊಟ್ಟಿದ್ದಾರೆ ನೋಡಿ ಎಕ್ಸ್ಟ್ರಾ, ಅದನ್ನು ನೀವು ಇದಕ್ಕೆ ಹಾಕಿಟ್ರೆ ಆಯಿತು.
ಓಕೆ, ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಎಲ್ಲ ಕೂಡ ಕ್ಲೀನ್ ಆಗಿ ಹೋಗುತ್ತೆ ಅಂತ ಹೇಳಿ. ಅಗಾರೋ ಬ್ರ್ಯಾಂಡ್ ಇದ್ದಿದ್ದು, ಹಾಗಾಗಿ ಇದರದ್ದು ಸುಮಾರು ವಸ್ತು ನನ್ನ ಹತ್ರ ಇದೆ, ಎಲ್ಲನೂ ತುಂಬ ಬೆಸ್ಟ್ ಇದೆ. ಇದನ್ನು ಕೂಡ ನನ್ನ ಹತ್ರ ಇದೆ, ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಆದರೆ ನೀವು ಖಂಡಿತ ನಿಮಗೆ ಬೇಕಿದೆ ಆದರೆ, ಅದರ ಯೂಸ್ ಇದೆ ಆದರೆ ಮಾತ್ರ ನೀವು ತಗೊಂಡು ಬನ್ನಿ. ಓಕೆ, ಹಾಗೂ ತುಂಬ ಚೆನ್ನಾಗಿದೆ ಮಾತ್ರ.
ಸ್ವಲ್ಪ ನಾವು ಅಂದರೆ ಅವಸರ ಅವಸರವಾಗಿ ಮಾಡುವವರಿಗೆ ಸ್ವಲ್ಪ ಇದು ನಿಧಾನವಾಗಿ ಕ್ಲೀನ್ ಆಗಬೇಕು ಅಂತ ಹೇಳುವವರಿಗೆ ಇದು ಬೆಸ್ಟ್ ಅಂತ ಹೇಳೋದು ನಾನು. ಓಕೆ, ಇನ್ನು ಇದರ ಲಿಂಕ್ ಎಲ್ಲ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲೇ ಹಾಕಿರ್ತೀನಿ, ಅಲ್ಲಿಂದ ನೀವು ನೋಡಿಕೊಂಡು ತರ್ಬೋದು. ಓಕೆ, ಇವಾಗ ಇನ್ನೂ ಕೂಡ ಕ್ಲೀನಿಂಗ್ ಉಂಟು, ಬೇಗ ಬೇಗನೆ ಮಾಡ್ತೀನಿ. ಓಕೆ, ಈಗ ಟೀ ಕುಡಿಯೋದು. ಅರ್ಧ ಕ್ಲೀನಿಂಗ್ ಆಯಿತು, ಇನ್ನು ಸ್ವಲ್ಪ ಧೂಳು ತೆಗಿಲಿಕ್ಕೆ ಉಂಟು, ಆಚೆದೆಲ್ಲ ತೆಗಿಬೇಕು. ಪಜ್ಜು ಬೀಸಿ ರೋಡ್ ಹೋಗಿದ್ದ, ಹಾಗೆ ಇವರು ಅವನ ಹತ್ರ ಪಪ್ಸ್ ತರಲಿಕ್ಕೆ ಹೇಳಿದರು. ಹಾಗೆ ಪಪ್ಸು ಮತ್ತೆ ಅಂತ ತಗೊಂಡು ಬಂದ
ಎಲ್ಲಿಗೆ ಹೋಗಿದ್ಯಾ ಪಜ್ಜು? ಎಲ್ಲಿಗೆ ಹೋಗಿದ್ದಿ?
ಮನೆಗೆ.
ಬೀಚ್ ರೋಡ್ ಮತ್ತೆ
ಮನೆಗೆ.
ಏನಾಯ್ತು ಮನೆಯಲ್ಲಿ?
ಎಂತ ಇಲ್ಲ, ಅಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದು ಮುಗಿಸಿ ಬಂದೆ.
ನಿಲ್ಬೇಕಿತ್ತು, ನಿಲ್ಬೇಕಿತ್ತು ನಾನು 2 ದಿವಸ.
ಮನೆಯಲ್ಲಿ ಯಾರಿಲ್ಲ.
ವಾ, ಗಾಳಿ ನಿಲ್ಲು. ಯಾಕೆ ಬರಲ್ಲ ಸಂಜೆ ಯಾರು?
ಹೌದು, ನೆಂಟನ ಮನೆಗೆ ಹೋಗಿದ್ದಾರೆ.
ಕಾಮನ ಬಿಲ್ಲೆ ಕಾಮನ ಬಿಲ್ಲೆ, ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದಿದೆ ಅಮ್ಮ, ದೊಡ್ಡದು ನೋಡಿ. ಇಲ್ಲಿಂದ ಈಗ ಅಲ್ಲಿ ತನಕ ಉಂಟು, ಅಲ್ಲಿ ಎಂಡು ಕಾಣುದಿಲ್ಲ.
ದಪ್ಪದು.
ವಾವ್, ಕಾಮನ ಬಿಲ್ಲು ನೋಡಿ. ಒಳಗೆ ಅಮ್ಮೆ ಕಿತ್ಲೆ ಒಟ್ಲಾಸ ಪಳೆ ಅಮ್ಮೆ. ಇಲ್ಲಿ ಸೊಳ್ಳೆಗೆ ಹೊಡೆಯೋದು ನೆವ ಮಾತ್ರ ಹೊಡಿತಾ ಇದ್ದಾರೆ ನನಗೆ ಇವರು.
ಈಗ ಹೊಡಿಲಿಲ್ಲ ನಾನು ಹಳ್ಳಿ.
ಸೊಳ್ಳೆ ಸೊಳ್ಳೆ. ಮತ್ತೆಂತ ಮಾಡಿದ್ ನೀವೀಗ?
ಜಸ್ಟ್ ಈಗ ಟಚ್ ಆಯ್ತು ಅಷ್ಟೇ, ಹೊಡಿಲಿಲ್ಲ.
ನೋವಾಯ್ತು ನನಗೆ.
ಏ ಸುಳ್ಳು ಹೇಳ್ಬೇಡ
ಮತ್ತೆ ಸುಳ್ಳು ಹೇಳಲ್ಲ ನಾನು, ನಿಮ್ಗೆ ಗೊತ್ತಿಲ್ವಾ?
ನೀನು ದೊಡ್ಡ ಸುಳ್ಳಿ.
ಓಕೆ, ಇವತ್ತು ಇವರಿಗೆಲ್ಲ ಚಿಕನ್ ಸಾರು ಹಾಗೂ ಇದು ಬೇಕಂತೆ, ನೀರು ದೋಸೆ.
ನೀರು ದೋಸೆ.
ಬೆಳಿಗ್ಗೆಯಿಂದ ಹೀಗೆ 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 ಮಾಡಿ ಹಠ ಮಾಡಿ ಕೂತ್ಕೊಂಡಿದ್ದಾರೆ.
ಹೇಗೆ ಹೇಗೆ
ಹೀಗೆ ಹೀಗೆ. ಅದಕ್ಕೆ ಅದನ್ನು ಮಾಡೋಣ ಅಂತ ಹೇಳಿ. ಕ್ಲಾರು ಕೂಡ ಬರ್ತಾನೆ ಇರ್ಬೇಕು ಇವತ್ತು. ಬರ್ತಾನಾ?
ಮಾಡ್ತಾನೆ ಮಾಡ್ತಾನೆ.
ಓಕೆ, ಹಾಗೆ ಸಾರಿಗೆ ಮಸಾಲ ತೆಗಿತಾ ಇದ್ದೀನಿ. ಸಿಂಪಲ್ ಸಾಂಬಾರು. ಸುಮಾರು ಜನ ನನಗೆ ಹೇಳ್ತಾ ಇದ್ರು ಕೋಳಿ ಸಾರೆಲ್ಲ ಮಾಡಲಿಕ್ಕೆ. ಅಂದರೆ ಈಗ ಸುಮ್ಮನೆ ಇರ್ತೀರಾ? ಈಗ ಇಡ್ಲಿ, ನೀರು ದೋಸೆ,
ಐ ದೋಸೆ, ಅಂಬಳೆ, ವಡೆ.
ಅದಕ್ಕೆಲ್ಲ ತಿನ್ನಲಿಕ್ಕೆ ಸಾರು ಬೇಕಲ್ವಾ? ಅಲ್ಲ,
ಅದೆಲ್ಲ ಅಂಥದ್ದೆಲ್ಲ ತಿನ್ನಲಿಕ್ಕೆ ನಮಗೆ ಸ್ವಲ್ಪ ಡಿಫ್ರೆಂಟಾಗಿ ಸಾರು ಬೇಕು. ಹಾಗೆ ಆ ರೀತಿ ಮಾಡ್ತೀನಿ ನಾನು. ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ನಾನು ಫಸ್ಟ್ ಟೈಮ್ ಮಾಡೋದು, ಹಾಗೆ ಟೇಸ್ಟ್ ಮಾಡಿ ಆಮೇಲೆ ಹೇಳ್ತೀನಿ ಆಯಿತಾ. ಅದಕ್ಕಿಂತ ಮೊದಲು ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಾಗುತ್ತೆ. ಹೇಳಲಿಕ್ಕಾಗಲ್ಲ ನನಗೆ, ಸ್ವಲ್ಪ ಡಿಫ್ರೆಂಟ್ ರೀತಿಯಲ್ಲಿ ಮಾಡ್ತಾ ಇದ್ದೀನಿ. ಇವರು ಟೇಸ್ಟ್ ಮಾಡಿ ಹೇಳ್ತಾರೆ ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳಿ. ಡ್ಯಾಡಿಗೆ ಇವತ್ತು ತುಂಬ ಬೇಜಾರ ಅಂತ ಆಗದಿಂದ ಈಚೆಂದ ಆಚೆ ಆಚೆಂದ ಈಚೆ ಹೋಗ್ತಾ ಇದ್ದಾರೆ. ಅವರ ಅರ್ಧಾಂಗಿನಿ ಇಲ್ಲ ಅಲ್ವಾ ಡ್ಯಾಡಿ? ಎಲ್ಲಾದ್ರು
ಡಿಪ್ರೆಷನ್ ಡಿಪ್ರೆಷನ್.
ಅವರು ಡಿಪ್ರೆಷನ್ಗೆ ಹೋಗಲ್ಲ, ಅವ್ರು ಬೇರೆ ಬಿಟ್ಟರೆ ಸರ್ ಬೇಕಾದ್ರೆ.
ಅವರ ಅರ್ಧ ಇಲ್ಲ, ಅವರು ಹೊರಗಡೆ ಹೋಗಿದ್ದಾರೆ. ಹಾಗೆ ಡ್ಯಾಡಿಯನ್ನು ಬಿಟ್ಟು ಹೋಗಿದ್ದಾರೆ. ಅಂದರೆ ಡ್ಯಾಡಿ ಆಚೆ ಹೋಗಿದ್ರು, ಆಚೆ ಹೋಗುವಾಗ ಇವರು ಈಚೆ ಹೋಗಿದ್ದಾರೆ. ಇಲ್ಲದ್ರೆ ಒಟ್ಟಿಗೆ ಹೋಗ್ತಿದ್ರು, ಅಮ್ಮನನ್ನು ಬಿಡುದಿಲ್ಲ ಅವರು.
ಆಂಟಿ ಮೆಲ್ಲನೆ ಓಡಿದ್ರು.
ಹಾ,
ಅಂಕಲ್ ಬಂದೆ, ಆಂಟಿ ಎಲ್ಲಿದ್ದಾರೆ?
ಅದೇ ಬಂದಿದ್ದೆ ಫಸ್ಟ್ ಕೇಳಿದ್ದು ಆಂಟಿ ಎಲ್ಲಿದ್ದಾರೆ ಅಂತ ಹೇಳಿ ಇವರ ಹತ್ರ.
ನಮ್ದು ಸೋಲ್ಜರ್ ಆಗಿಲ್ಲ, ಸೋಲ್ಜರ್.
ಬಂದ್ರು ಡ್ಯಾಡಿ. ಡ್ಯಾಡಿ ಅಮ್ಮ ಎಲ್ಲಿದ್ದಾರೆ? ಡ್ಯಾಡಿ
ನಾವು ಹೋಗಿ ಸಂಜೆ ಹೋಗಿದ್ದಾಳೆ.
ನಿಮಗೆ ಬಿಟ್ಟು
ನಾನು ಹೋಗಿದ್ದೇನೆ ಅಲ್ಲಿ ಒಟ್ಟಿಗೆ ಬೆಳಿಗ್ಗೆ, ಅವಳು ಹೋಗಲಿಲ್ಲ, ಹೋಗಲಿಲ್ಲ.
ಹೌದಾ? ಛೇ, ಆಗದಿಂದ ಡಿಪ್ರೆಷನ್ ಅಲ್ಲಿ ಇದ್ದೀರಾ?
ಇಲ್ಲಪ್ಪ, ತೊಂದರೆ
ಬಂದು ಬಂದು ಎಲ್ಲರ ಹತ್ರ ಕೇಳ್ತಿದ್ದಾರೆ,
ಕೇಳಿ. ನನ್ನ ಕರ್ತವ್ಯ ಅದು, ನನ್ನ ಹೆಂಡತಿ ಹೆಂಡತಿ.
ಎಲ್ಲಿದ್ದಾಳೆ ನನ್ನ ಧರ್ಮಪತ್ನಿ, ನನಗೆ ಬೇಕು, ನನಗೆ ಆಗುದಿಲ್ಲ ನಿಲ್ಲಕ್ಕೆ.
ಇದೆಯಲ್ಲ
ವಿಡಿಯೋ ಚಪ್ಪಾಳೆ.
ಪತೋಳಿ ಗಾಡ್ನಾರ್ಲಿದು ಪತೋಳಿ ಮಾಡ್ತಿದ್ದಾರೆ ಅಂತೆ.
ಎಂತ ಗಾಡ್ ನಾರ್ಲಿದ್ದು?
ಇಟ್ಕೊಳ್ಳಿ.
ಎಂತ ಹೇಳುದು ಗಾಡ್ ನಾರ್ಲಿಗೆ?
ಪತೋಳಿ.
ಪೆಟ್ಟು ತಿಂತೀಯ, ಸರಿ ಹೇಳು ಕನ್ನಡದಲ್ಲಿ. ಗಾಡ್ ಹಾಗೂ ನಾರ್ಲಿಗೆ ಎಂತ ಹೇಳುದು?
ಬೆಲ್ಲ ಮತ್ತು ಕೊಕೊನಟ್,
ಹಾ, ತೆಂಗಿನಕಾಯಿ,
ಬೆಲ್ಲ ಮತ್ತೆ ತೆಂಗಿನಕಾಯಿದು
ಕನ್ನಡ ಗೊತ್ತಿಲ್ಲ.
ಅರಶಿನ ಎಲೆದ್ದು ಕಡುಬು ಮಾಡ್ತಾ ಇದ್ದಾರೆ ಅಮ್ಮ. ಓಕೆ, ಚಿಕನ್ ಕರಿ ನಂದು, ನೀರು ದೋಸೆ ಅಮ್ಮಂದು.
ವಿಡಿಯೋ ನಂದು.
ಅಮ್ಮಂದು ನೀರು ದೋಸೆ ಕಡಿತಾ ಇದ್ದಾರೆ. ನಾನು ಚಿಕನ್ ಕರಿ ಆಗ್ತಾ ಉಂಟು. ಈಗ ನೀರು ದೋಸೆ ಯಾರೆಲ್ಲ ಮಾಡ್ತಾರೆ, ಪಜ್ಜು ಮಾಡಿ ಕೊಡ್ತಾರಂತೆ, ಅವನಿಗೆ ಭಾರಿ ಇಷ್ಟ ಮಾಡ್ಲಿಕ್ಕೆ ನೀರು ದೋಸೆ.
ಮತ್ತೆ ಡಾಡಾ ಅಂತೆ ದೋಸಾ, ದಾಸ ದೋಸೆ ಮಾಡ್ತಾರೆ.
ಡ್ಯಾಡಿ ಎಲ್ಲಿದ್ದಾರೆ? ಇವರು ದೋಸೆ ಮಾಡ್ತಾರೆ. ಏನು ಗುಟ್ಟಿ ಹೇಳ್ತಾ ಇದ್ರಿ?
ಅದು ನಮ್ದು ಇದ್ದದ್ದು, ನಿಮ್ಗೆ ಯಾಕೆ ಅದು?
ನನ್ನ ನೋಡಿದ ತಕ್ಷಣ ಸೀದಾ ಆಚೆ. ಏನ್ ಗುಟ್ಟಿ ಹೇಳ್ತಿದ್ರಿ?
ನಿಮಗೆ
ಭಾರಿ ಚಾಲು. ಮಗನ ಬಗ್ಗೆ ದೂರ ಹೇಳುದಲ್ಲ, ನಾಚಿಕೆ ಆಗ್ಬೇಕು ನಿಮ್ಗೆ. ಶೀ ಮೋನಿಕ್ ಮಂಡೆ,
ನೀವೆಂತ ಮಧ್ಯದಲ್ಲಿ?
ಏ ಮೋನಿಕ್ ಮಂಡೆ,
ನಮ್ದು ಅತ್ತೆ ಸೊಸೆ ಮಧ್ಯದಲ್ಲಿ ನೀವೆಂತ?
ನೀನೇನ್ ಮಾಡ್ತಾ ಇದೀಯಾ?
ನಾನು ಚಿಕನ್ ನಿಮ್ಗೆ, ನಿಮ್ಗೋಸ್ಕರ ಚಿಕನ್ ಕರಿ.
ವಾ, my sweet wife.
ಅವ್ರದ್ದು ಎಂತ ಆಗ್ತಾ ಉಂಟಲ್ಲಿ? ಆ ಡ್ಯಾಡಿಗೆ ಯಾಕೆ ಜೀವ ತೆಗಿತಿದ್ದೀರಾ ನೀವು?
ಅವರಿಗೆ ಗೊತ್ತು ಏನಂತ.
ಗಾಡಿ ನಮ್ಮ ಜೀವ ತೆಗಿತಿದ್ದಾರೆ, ನಮ್ದು ಜೀವ ಹೋಯ್ತು, ಗಾಡಿಗೆ ಏನು ಆಗ್ಲಿಲ್ಲ ನೋಡಿ.
ಆಗಲ್ಲ, ಇವರು ಆ ರೌಂಡು ಇವರು ಈ ರೌಂಡು ತಿರುಗಾಡ್ತಾ ಇದ್ದಾರೆ.
ಹಾ, ಪೆಟ್ಟು ಹೊಡಿಲಿಕ್ಕೆ ಕಾಣದೀಗ
ಹಾ, ಪೆಟ್ಟು ಹೊಡಿಲಿಕ್ಕೆ ಇಬ್ಬರಿಗೆ. ಕೈಯಲ್ಲಿ ನೋಡಿ ವೈರಸ್ ಇಟ್ಕೊಂಡಿದ್ದಾರೆ
ಇವರೇ
ಎಂತ ಇವರೇ?
ಎಲ್ಲದಕ್ಕೆ ಕಾರಣ
ಎಲ್ಲದ ಕಾರಣ. ಹೌದು
ಕಳ್ಳ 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 ಕಳ್ಳ.
ಡ್ಯಾಡಿ. ಓ, ಜಸ್ಟ್ ಮಿಸ್ ಡ್ಯಾಡಿ.
ಅಪ್ಪ, ಯಾರು ಬಂದ್ ಮಾಡ್ತಾರೆ? ಯಾರು ಓಪನ್ ಮಾಡುದು? ವಿನು ಪಪ್ಪನ?
ಅವರ ಅಜ್ಜ ಮೊಮ್ಮಗ ಒಂದೇ ಒಂದೇ ಪಾರ್ಟಿ, ಒಂದೇ ಲೆಕ್ಕ, ಒಂದೇ ಅವರೆಲ್ಲ.
ಇಲ್ಲ ಇಲ್ಲ,
ಸೇಮ್ ಟು ಸೇಮ್ ಅಲ್ಲ, ಸೇಮ್.
ಸೇಮ್. ಹೌದು, ಅದೊಂದು.
ಅಜ್ಜನನ್ನ ಹೇಳ್ಕೊಂಡು ತಂದಲ್ಲಿ.
ಇದು ಎಲ್ಲಿಂದ ಬಂತು ಇದು?
ಓಡ್ ಸೀರೆ.
ಅದು ಬೇಕು ನಮ್ಗೆ ಪಾಯಿಂಟ್, ಆ ಪಾಯಿಂಟ್.
ಯಾರು? ಅಕ್ಕ. ಓಕೆ, ನೋಡಿ ಎಲ್ಲರಿಗೂ ನೀರು ದೋಸೆ ಹಾಗೂ ಚಿಕನ್ ಕರಿ. ಇದು ರೆಸಿಪಿ ಫುಲ್ಲು ನಾನು ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ, ತುಂಬ ಚೆನ್ನಾಗಾಗುತ್ತೆ. ಗ್ರೇವಿ ಎಲ್ಲ ನೋಡ್ಬೋದು, ಸೂಪರ್ ಆಗುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಟ್ರೈ ಮಾಡಿ. ಊಟ ಮಾಡೋಣ ಬನ್ನಿ.
ಬ್ಯಾಗ್ ಪ್ಯಾಕ್ ರೆಡಿ ಕರಿಜೆ.
ಗಲೀಜ್ ಮಾಡಿ ಹಾಕಿದ್ದಾನೆ ನೋಡಿ ಇಲ್ಲಿ ಈ ಒಬ್ಬ. ಅಷ್ಟು ಮೊಟ್ಟೆ ಯಾಕೆ ತಿನ್ನೋದು ನೀನು?
ನಿಮ್ಗೆ ಮುಕ್ಲಿಕ್ಕೆ ಮಾಡ್ತಿದ್ದೇನಲ್ಲ, ಸುಮ್ಮನೆ ತಿಂದು ಹೋಗಿ.
ಇದೆಂತ? ಇದು ಯಾವುದು ಕಂಟ್ರಿದು ಮ್ಯಾಪ್?
ನಿಮ್ಮ ತಲೆ.
ಇದಾ ಬ್ರೆಡ್ ಆಮ್ಲೆಟ್ ಮಾಡೋದು? ಇದು ಬ್ರೆಡ್ ಆಮ್ಲೆಟ್ ಅಲ್ಲ, ಅದು ಆಮ್ಲೆಟ್ ಬ್ರೆಡ್ ಆಯ್ತು.
ಈ ಕಾವಲಿಯಲ್ಲಿ ಇನ್ನು ಆಯ್ತಲ್ಲ,
ಏನೇನೋ ಶೇಪ್ ಮಾಡ್ತಾನೆ ಇವನು.
ಸರಿಯಪ್ಪ, ತಿನ್ಲಿಕ್ಕೆ ಮಾತ್ರ ಆಗುತ್ತೆ ನಿಮಗೆ.
ಈ ಕೊಡಿಲ್ಲ ಕೊಡು ತಿನ್ನೋದು ನಾನು.
ಪಿಕ್ಕುಳಿಗೆ.
ರಾಯ್ ಹಾಗೂ ವಿನು ಇಬ್ಬರು ಕೂಡ ಅವನ ಫ್ರೆಂಡ್ ಗೃಹ ಪ್ರವೇಶಕ್ಕೆ ಹೊರಟರು.
ಓಕೆ, ಇಲ್ಲಿ ನಾವು ಸ್ವಲ್ಪ ಬೇರೆ ರೀತಿ ಮಾಡಿದ್ದೀವಿ. ಅಂದರೆ ಫ್ರಿಜ್ ಎಲ್ಲ ಸ್ವಲ್ಪ ಕವರ್ ಆಗಲಿಕ್ಕೆ ಮೇಲೆ ಗ್ಲಾಸ್ ಎಲ್ಲ ಬರುತ್ತೆ, ಅದು ಇನ್ನು ಆಗಬೇಕಷ್ಟೇ. ಆದರೆ ನಮ್ಮ ಕಾರ್ಪೆಂಟ್ರು ಮೈಸೂರಿಗೆ ಹೋಗ್ತಾ ಇದ್ದಾರೆ ಸ್ವಲ್ಪ ದಿನಕ್ಕೆ, ಅವ್ರದ್ದು ಹಬ್ಬ ಉಂಟಂತ ಹೇಳಿ. ಹಾಗೆ ಅರ್ಧ ಮಾಡಿ ಇವಾಗ
ಅದು ಗ್ಲಾಸ್ ಬೇರೆ ಅಲ್ಲ.
ಗ್ಲಾಸ್ ಅಂದರೆ ಬೇರೆಯವರು ಹಾಕೋದಲ್ವಾ, ಅದು ಗ್ಲಾಸಿಗೆ ಆರ್ಡರ್ ಕೊಟ್ಟಿದ್ದಾರೆ. ಆ ಸೈಡ್ ಮತ್ತು ಇನ್ನೊಂದು ಸೈಡ್ ಕೂಡ ಗ್ಲಾಸ್ ಬರುತ್ತೆ, ಅದನ್ನ ತೋರಿಸ್ತೀನಿ. ಈಗ ಫ್ರಿಜ್ ಹೋಗ್ಲಿ.
ಬರ್ಲಿ.
ಬರ್ಲಿ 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 ಬರ್ಲಿ.
ಏ ವಿನು, ಹೊರಗೆ ಬರ.
ನಿಲ್ ನಿಲ್ ನಿಲ್, ಲೈಟ್ ಆಫ್ ಸ್ವಿಚ್.
ಸ್ವಿಚ್ ಕಲ್ಸಿಲ್ಲ.
ಹೋಗ್ಲಿ.
Yes, right.
ಹೋಗ್ಲಿ ಬಾಬಾ, display.
A few minutes later.
Okay, ಇಲ್ಲೆಲ್ಲ ನಾವು ಅದು ಗ್ಲಾಸ್ ಇರುತ್ತೆ ನೋಡಿ, wine glass, whisky glasses, juice glasses ಅದೆಲ್ಲ ಇಡಲಿಕ್ಕೆ ಈ ಶೆಲ್ಫ್ ಮಾಡಿದ್ದು. ಮೇಲಿಂದ ಕೆಳಗೆ ಕೆಲವು ಮೇಲೆ ವಾಸ್ ಎಲ್ಲ ಇಡೋದು, ಕೆಳಗಡೆ ಎಲ್ಲ ಗ್ಲಾಸ್ ಇಡೋದು, ಮತ್ತು ಕೆಲವು ವೈನ್ ಗ್ಲಾಸಸ್ ಎಲ್ಲ ಇಲ್ಲಿ ಹ್ಯಾಂಗ್ ಮಾಡೋದಂತ ಹೇಳಿ, ಮತ್ತು ಇಲ್ಲಿ ಹೀಗೆ ಸೆಟ್ ಮಾಡಿ ಇಡೋದಂತ. ಇದು ಫುಲ್, ಇದಕ್ಕೆ ಕೂಡ ಗ್ಲಾಸ್ ಬರುತ್ತೆ, ಫುಲ್ ಗ್ಲಾಸ್ ಡೋರ್, ಇದು ಕೂಡ ಪ್ರೊಫೈಲ್ ಗ್ಲಾಸ್ ಬರುತ್ತೆ ಇದೆಲ್ಲ. ಮತ್ತು ರೌಂಡ್ ಲೈಟಿಂಗ್ ಹಾಕಿದ್ದೀವಿ, ಈಗ ತುಂಬ ಚೆಂದ ಕಾಣುತ್ತೆ. ಓಕೆ, ಇವಾಗ ನನ್ನ ಹಸ್ಬೆಂಡ್ ಇವತ್ತು ಪಾರ್ಟಿಗೆ ಕರ್ಕೊಂಡು ಹೋಗ್ತಾರಂತೆ, ಹಾಗೆ ಹೊರಡಿದ್ ನಾವು ಅಲ್ಲ.
ತುಂಬ ಟೈಮ್ ಆಯ್ತಲ್ಲ, ಹೋಗಲಿಲ್ಲ ಎಲ್ಲಿಗೂ.
ತುಂಬ ಟೈಮ್ ಆಯಿತು, ಇಲ್ಲಿ ಹೋಗಲಿಲ್ಲ, ಇಲ್ಲಿದ್ದೆ ಕೆಲಸ ಅದು ಇದು ಅಂತ ಸ್ವಲ್ಪ ಮನಸ್ಸಿಗೂ ಸ್ವಲ್ಪ ರಿಲ್ಯಾಕ್ಸ್ ಆಗಲಿ ಅಂತೇಳಿ. ಇವತ್ತು ಫುಲ್ಲು ಕ್ಲೀನಿಂಗ್ ಆಯಿತು, ಕೆಲಸದವ್ರು ಹೋದ್ರಲ್ವ, ಹಾಗೆ ಫುಲ್ಲು ಕ್ಲೀನ್ ಮಾಡಿದ್ವಿ. ಇನ್ನು ಸ್ವಲ್ಪ ಹೊರಗಡೆ ಹೋಗಿ ಸ್ವಲ್ಪ ರಿಲ್ಯಾಕ್ಸ್ ಆಗಿ ಬರೋಣ ಅಂತ ಹೇಳಿ ಹಾಗೆ ಹೊರಟಿದ್ದೀವಿ. ಎಲ್ಲಿ? ಆನಿಕ್ಸಿಗೆ, ನನ್ನ ಗಂಡನ ಫೇವ್ರೆಟ್ ಜಾಗ ಅದು ಪಾರ್ಟಿದ್ದು, ಹಾಗೆ ಅಲ್ಲಿಗೆ ಹೋಗೋಣ ಅಂತೇಳಿ. ಓಕೆ, ಈಗ ಹೊರಡ್ತೀನಿ ನಾನು. ನಂದು ಎಂತ ಸಹ ನನಗೆ ಇಲ್ಲಿ ಸಿಗುವುದಿಲ್ಲ, ಆಗದಿಂದ ಹುಡುಕ್ತಾ ಇದ್ದೀನಿ ನಾನು. ಸಂತೆ ಎಲ್ಲುಂಟು ನಂದು ಇದೆಲ್ಲ?
ಒಂದೊಂದು ಪಂಚು ತೆಗಿತಾನೆಲ್ಲ, ಕಾಜಲೆಲ್ಲ ಅವು ಕೂಡ ಹಾಕ್ತಾನಲ್ಲ.
ಎಲ್ಲಿ ಉಂಟು? ಹಾಂ, ಕಾಜಲಲ್ಲ
ಮತ್ತೇನು ಬೇಕು?
ನಂದು ಇದು ಟ್ಯೂಬ್ ಇಲ್ಲೇ ಇತ್ತು.
ಲಿಪ್ಸ್ಟಿಕ್. ಅದು ವಿನು ತೆಗಿತಾನೆ,
ಹಾಂ, ಇಲ್ಲೊಂದುಂಟು.
ಅದು ವಿನು ತೆಗಿತಾನೆ.
ಬಂತು ಒಂದು ಕರಡಿ ರೆಡಿ ರೆಡಿ ಹೋಗುದು.
ಇನ್ನೊಬ್ಬ ಆಯ್ತು.
Red white out.
ಇನ್ನೊಬ್ಬ ಕೂಡ ಆಯ್ತು. ದಡ ಕೂಡ ರೆಡಿ.
ಓಕೆ, ಇವಾಗ ಎಲ್ಲರೂ ಹೊರಟಿವಿ ನಾವು.
ಇಂಚು ಬಲ
ಫುಲ್ಲು ಇದೇ ಉಂಟು ಹಿಂದ್ಗಡೆ ಪಟ್ಲಾಮೆ ಉಂಟು ನಮ್ದು.
ಚಿಲ್ಲರ್ ಪಾಟಿಗೆ.
ಲೇಟ್ ಆಯಿತು, 8 ಗಂಟೆ ಆಯಿತು ಆಲ್ರೆಡಿ. ಇಲ್ಲಿಂದ ಸೀದಾ ಈಗ ಸುರ್ಕ್ ಅಂತ ಹೋಗುದು.
ಇಕ್ಸಿಗೆ ಹೋಗೋದು, ಇಕ್ಸಿಗೆ.
ಸುರ್ಕ್ ಸುರ್ಕ್ ಸುರ್ಕ್. ಅಮ್ಮ ಶಾಲ್ ತಗೊಂಡ್ರಾ?
ತಗೊಂಡ್ರಲ್ಲ.
ಮತ್ತೆ ಅಲ್ಲಿ ಚಳಿ ಚಳಿ ನೀನು ಈ ಚಳಿಯ ಅಂತ ಸ್ಟಾರ್ಟ್ ಮಾಡ್ತಾರೆ.
ಅಮ್ಮ ಕೇಳ್ತಾ ಇದ್ರು ಇಲ್ಲಿ ಹತ್ತಿರ ಯಾವ್ದಾದ್ರು ಇಲ್ವಾ ಅಂತ.
ಓಹೋ,
ಹತ್ರ ಉಂಟಲ್ಲ ಒಂದು, ನಾವು ಹೋಗೋಣ ಅಂತ ಹೇಳಿದ್ದು.
ಯಾವುದು?
ಓ ಇಲ್ಲೇ ಒಂದು. ಹಾ ತೋರ್ಸ
ಎಂತ
ಹಾ, ಇದಾ?
ತೋರ್ಸ.
ಇಲ್ಲೇ ಇದು ಸೈಡ್. ಕುರಲ್ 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 ಹೋಗೋಣವಾ?
ಅಂಕಲ್ ನಮಸ್ಕಾರ. ಅಂಕಲ್ ಮಾತಾಡುದಿಲ್ಲ, ಸ್ವಲ್ಪ ವೆಚ್ಚದಲ್ಲಿದ್ದಾರ ಅಂತ. ಆಂಟಿ
ಹೋಗೋಣ.
ಹೋಗೋಣ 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 ಮಾರ್ರೆ.
ಹೋಗೋಣ ಹೋಗೋಣ.
ಟ್ರಾಫಿಕ್ ಸಿಗ್ನಲ್ ಒಂದು
ಎಲ್ಲಿ
ಎಲ್ಲಿ?
ಎಲ್ಲೋ
ಎಲ್ಲಿ?
Green green red, green green red.
ಒಂದು ಎಲ್ಲೋ ಬೇಕಿತ್ತು ಅಲ್ಲಿ. ಒಂದು ಎಲ್ಲ ಇದ್ರು ಉಂಟಲ್ಲ.
ಮತ್ತೊಂದು ಜೀಬ್ರಾ ಕ್ರಾಸಿಂಗ್ ಉಂಟು.
ಜೀಬ್ರಾ ಕ್ರಾಸಿಂಗ್.
ನಂದು ಜೀಬ್ರಾ ಕ್ರಾಸಿಂಗ್, ಅವರಿಗೆ ಟ್ರಾಫಿಕ್ ಲೈಟ್ಸ್ ಇದ್ರೆ.
ಯಾರ್ದು ಜೀಬ್ರಾ?
ನಂದು
ಇವೊಂದು
ಓ
ಜೀಬ್ರಾ ಕ್ರಾಸಿಂಗ್.
ಯಾರು ಬೇಕಾದ್ರೆ ನಡ್ಕೊಂಡು ಹೋಗ್ಬೋದು ಇವನ ಮೇಲೆ.
ಟ್ರಾಫಿಕ್ ಲೈಟ್ ಉಂಟಾ ಇಲ್ಲಿ? ಎಲ್ಲ ಹಾಕಿದ್ದಾನೆ. ಮತ್ತಿಡುವ ಮತ್ತಿಡುವ.
ಆ
ನಾನು ಎಲ್ಲ ಕಲರ್.
ಓಕೆ, ಇವಾಗ ನಾವಿಲ್ಲಿ ರೀಚ್ ಆದ್ವಿ. ಪಾರ್ಕಿಂಗ್ ಇಟ್ಟು ಈಗ ಇಲ್ಲಿಂದ ಹೋಗೋದು.
ಬನ್ನಿ guys.
ಹೋದ್ರೆ red yellow green traffic signal, ಇವರ ಮಧ್ಯದ ನಿಲ್ಲಿಸುದು.
ಜೀಬ್ರಾ ಪಾರ್ಕ್, ಜೀಬ್ರಾ ಪಾರ್ಕ್,
ನಾನು ಜೀಬ್ರಾ ಕ್ರಾಸಿಂಗ್, ಅವರ ಮುಂದೆ ನಿಲ್ಲುದು, ಅವರ ಮುಂದೆ ನಾನು ನಿಲ್ಲುದು.
ಜೀಬ್ರಾ ಪಾರ್ಕ್ ಅಲ್ಲ, ಜೀಬ್ರಾ ಇದು
Zebra crossing, zebra crossing.
Zebra line, zebra cross.
zebra crossing.
ಮೂರು ಫ್ಲೋರ್ ಫಸ್ಟ್ ಇದರಲ್ಲಿ ಹೋಗು. ಮೂರು ಫ್ಲೋರ್ ಫಸ್ಟ್ ಇದರಲ್ಲಿ,
ಮೂರು ಫ್ಲೋರಾ?
ಮೂರ್ ಫೋರ್ ಅಲ್ಲ,
ಮೂರು ಫ್ಲೋರ್
ಮೂರು ಫ್ಲೋರ್ ಫಸ್ಟ್ ಇದರಲ್ಲಿ ಹೋಗುದು, ಮತ್ತೆ ಒಂದು ಫ್ಲೋರ್ ನಡ್ಕೊಂಡು ಹೋಗುದು.
ಹಾ, ನಾಲ್ಕು ಸ್ಟೆಪ್ಸ್ ಹತ್ತಿ
ನಡ್ಕೊಂಡು,
ಎಲ್ಲ
ಹೋಗುದು.
ಯಾಕಂದ್ರೆ ಲಿಫ್ಟ್ ಸಣ್ಣದುಂಟು, 9 ಜನ ಮಾತ್ರ ಹೋಗ್ಲಿಕ್ಕೆ.
ಅದಕ್ಕೆ ಇವನಿದ್ದಕ್ಕೆ ಆಗ್ಲಿಲ್ಲ ಹೋಗ್ಲಿಕ್ಕೆ ಆ ಲಿಫ್ಟ್ ಅಲ್ಲಿ, ಇಲ್ಲಾದ್ರೆ ಹೋಗ್ತಿದ್ವಿ ನಾವು.
ಮತ್ತೆ ಇದು ಥರ್ಡ್ ಫ್ಲೋರ್. ಅವಾಗ ಹೌದಾ?
ಅದಕ್ಕೆ ಹೋಗ್ತಾ ಇದ್ದೇವೆ.
ವೇಟ್ 1290 kg ನಿಂದ ಅಲ್ಲ, ಅದರಲ್ಲಿ 1000 kg ನಿಂದು.
ಬಂತು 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 ಬಂತು, ದೊಡ್ಡ ಬಂತು.
6 ಪರ್ಸನ್ ಉಂಟು. 1 2 3 4 5 6 7.
ಓಕೆ, ಆನಿಕ್ಸಲ್ಲಿ ಎಲ್ಲ ಫುಡ್ ಇಷ್ಟ ಆಯ್ತು ಅಂತ ನಾನೇನು ಹೇಳಲ್ಲ. ಕೆಲವು ಇಷ್ಟ ಆಯಿತು, ಕೆಲವು ಓಕೆ ಓಕೆ ಅಷ್ಟು ಇಷ್ಟ ಆಗಲಿಲ್ಲ. ನನ್ನ ಹಸ್ಬೆಂಡ್ ಫೇವ್ರೆಟ್ ಒಂದುಂಟು ಇದರಲ್ಲಿ, ಅದು ಯಾವುದಂದರೆ ಮಶ್ರೂಮ್ ಬೈಟ್ಸ್ ಅಂತ ಹೇಳಿ ಚೀಸೆಲ್ಲ ಹಾಕಿ ಕೊಡ್ತಾರೆ. ಅದು ಮಾತ್ರ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ನಾವು ಓನಿಕ್ಸ್ ಮೊದಲು ಕೂಡ ಹೋಗಿದ್ದೀವಿ, ಅವಾಗ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಇವಾಗ ಸ್ವಲ್ಪ ಚೇಂಜ್ ಆಗಿದೆ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಆಯ್ತು, ಎಂತ ಗುಡ್ ಮಾರ್ನಿಂಗ್.
ಇವತ್ತು ನಾವು ಹೋಗುವ ಒನಿಕ್ಸಿಗೆ.
ಹೌದಾ?
ಆನಿಕ್ಸಿಂದ ಬಂದಿದ್ದಷ್ಟೇ, ಹೋಗುದೆಂತ.
ಹಾಂ, ಆಯಿತು. ಇವತ್ತಿನ ದಿನ ಬೇಗ ಹೋಯ್ತಲ್ಲ? ಹೌದು, ಬೇಗ ಹೋಯ್ತು ಸ್ವಲ್ಪ.
ಹೌದಾ?
ನೀನು ಇರ್ಲಿಲ್ಲ ಅಲ್ಲ, ನೀನ್ ಯಾಕೆ ಹೋದದ್ದು?
ಡ್ಯಾಡಿ ಬೊಬ್ಬೆ ಆಗ್ತಾ ಇದ್ರು ಅಲ್ಲಿ, ಬನ್ನಿ ನೀವು ಬನ್ನಿ, ಅವರದ್ದು ಬೇಗ ಆಗಿದೆ ನಿಮ್ದು.
ಅವರು ಕೆಳಗಿಂದ ಮೇಲೆ ತನಕ ನಮಗೆ ಬಾರೋ ಮಗಳೇ ಅಂತ. ಹೋಗಿ ಹೋಗಿ ಬೇಗ ಹೋಗಿ.
ಓಕೆ, ಈಗ ಎಲ್ಲರದ್ದು ಹೊಟ್ಟೆ ಫುಲ್ ಆಯ್ತಾ?
ಎಸ್, ಆಯ್ತು.
ಪಚ್ಚು ನಿಂದಾಯ್ತಾ?
ಇಲ್ಲ.
ಇಲ್ಲ.
ಹೊಟ್ಟೆ ಫುಲ್ ಆಗಿ ಇವಾಗ ಹೋಗ್ತಾ ಇದ್ದೀವಿ ನಾವು
ಮನೆಗೆ.
ಮನೆಗೆ ಸೀದಾ. ಇಲ್ಲಿಂದ ಗಂಟೆ ಆಯ್ತು ಇವಾಗ.
ಎಂಜಾಯ್ ಆಯ್ತು ಮತ್ತೆ ತುಂಬಾ ಆಯ್ತಲ್ಲ, ಎಂಜಾಯ್ ಆಯ್ತು.
ಫುಲ್ ಎಂಜಾಯ್ ಮಾಡಿದ್ವಿ.
Full enjoy.
ಆಯ್ತು, 12 ಗಂಟೆ ಆಯ್ತು
ನಾ ಜಾಲಿ, ನೀ ಜಾಲಿ, Every one jolly.
Jolly, full jolly.
Full. ಅಲ್ಲ, 12 ಗಂಟೆ ಆಯ್ತು.
ಅಲ್ಲಿ ಗಜಲಿ
ಡ್ಯಾಡಿದು ಬೊಬ್ಬೆನೆ ಬೊಬ್ಬೆ. ಅವರು ಬೇಗ ಕೆಳಗೆ ಹೋಗಿ ನಿಂತು 4-5 ಸಲ ಬಂದ್ರು ಹೋದ್ರು ಬಂದ್ರು ಹೋದ್ರು. ನೀವಿನ್ನು ಬರದಿದ್ರೆ ನಾನೇ ಹೋಗ್ತೀನಿ ಅಂತ ಹೇಳ್ತಾ ಇದ್ರು ನಮಗೆ.
ಆದ್ರೂ ಹೋಗ್ಲಿಲ್ಲ ಅಷ್ಟೇ.
ಜೀವನದಲ್ಲಿ ತುಂಬಾ ಅವಸರ.
ಎಲ್ರು ಹೋಗಿ ಆಯ್ತು, ನೀವು ಯಾವಾಗ್ಲೂ ಲೇಟ್ ಅಂತ ಬೊಬ್ಬೆ ಆಗ್ತಾ ಇದ್ದಾರೆ
ಅವ್ರದ್ದು ಹಾಗೇನೆ, ಯಾವ ಫಂಕ್ಷನ್ಗೆ ಹೋದ್ರೆ ಊಟ ಮಾಡಿಸಿದ ಓಡಿ ಹೋಗುದು ಅವ್ರು ಸೀದಾ.
ಓಡಿ ಹೋಗುದು ಅವರು.
ಅವ್ರದ್ದು ಅಭ್ಯಾಸ, ಏನ್ ಮಾಡ್ಲಿಕ್ಕೆ ಆಗತ್ತೆ.
ಓಕೆ, ಇನ್ನು ಸೀದಾ ಮನೆಗೆ ಹೋಗೋಣ.
ಒಂದು ಮೂವಿ ನೋಡೋಣ, ಮಲಗೋಣ.
ನಾಳೆಯಿಂದ ವ್ಲಾಗ್ ಸ್ಟಾರ್ಟ್ ಆಗುತ್ತೆ, ಕಂಟಿನ್ಯೂ ಆಗುತ್ತೆ ಇದು. ಓಕೆ, ನಾಳೆ ಒಂದು ಪಾರ್ಟಿ ಇದೆ, ಪಾರ್ಟಿ ಪಾರ್ಟಿ ಪಾರ್ಟಿ.
ಅದು ರೀಸನ್ ನಾಳೆ ಹೇಳ್ತೀವಿ ಏನಂತ.
ಅದು ರೀಸನ್ ನಾಳೆನೇ ಹೇಳ್ತೀನಿ.
ಎಸ್,
ಹೌದು. ಓಕೆ, ಹೋಗೋಣವಾ?
ಹೋಗೋಣ.
ಹೋಗೋಣವಾ?
ಹೋಗೋಣ.
ಓಕೆ, ಬೆಳಿಗ್ಗೆಲ್ಲ ಫುಲ್ಲು ಟಯರ್ಡ್ ಆಗಿತ್ತು. ಸಂಜೆ ಪಾರ್ಟಿ ಮಾಡಿ ಫುಲ್ಲು ಖುಷಿಯಾಗಿದ್ದೀವಿ. ಹಾಗಾಗಿ ಇನ್ನು ಮಲಗಲಿಕ್ಕೆ ಹೋಗೋದು, ತುಂಬ ಲೇಟಾಗಿದೆ. ಇಷ್ಟ ಆಯ್ತಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.